ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ ನೂತನ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ. ಗುಬ್ಬಿಪಟ್ಟಣದ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ 2025ರಿಂದ 2030ರ ಅವಧಿವರೆಗೆ ನಡೆದ ಅಧ್ಯಕ್ಷರ, ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬಿಕೆ ಪರಮಶಿವಯ್ಯ ಹಾಗೂ ಉಪಾಧ್ಯಕ್ಷರಾಗಿ ಟಿಎಸ್ ಕಿರಣ್ ಕುಮಾರ್ ಅವಿರೋಧ ಆಯ್ಕೆಯಾದರು. ನೂತನ ಅಧ್ಯಕ್ಷರಾದ ಬಿಕೆ ಪರಮಶಿವಯ್ಯ ಮಾತನಾಡಿ, ಬ್ಯಾಂಕ್ ಕೊಟ್ಟ ಸಾಲವನ್ನು ತಾಲೂಕಿನ ರೈತರು ಸರಿಯಾದ ಸಮಯಕ್ಕೆ ಮರುಪಾವತಿ ಮಾಡುತ್ತಿದ್ದು, ಬ್ಯಾಂಕಿನ ಅಭಿವೃದ್ಧಿಗೆ ಸಹಕರಿಸಿದ್ದಾರೆ. 30 ವರ್ಷಗಳಿಂದ ಬ್ಯಾಂಕ್ ಅಭಿವೃದ್ಧಿಯತ್ತ ಹೆಜ್ಜೆ ಹಾಕಿದೆ. ಕೆಲವು ರಾಜಕಾರಣಿಗಳ ಬಾಯಿ ಚಪಲಕ್ಕೆ ಸಾಲ ಮನ್ನಾವಾಗುತ್ತದೆ ಎಂದು ಹೇಳುತ್ತಾರೆ. ಇದಕ್ಕೆಲ್ಲ ರೈತರು ಕಿವಿಗೊಡದೆ ತೆಗೆದುಕೊಂಡ ಸಾಲವನ್ನು ಸರಿಯಾದ ಸಮಯಕ್ಕೆ ಮರುಪಾವತಿ ಮಾಡುವ ಮೂಲಕ ಬ್ಯಾಂಕಿನ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದರು. ನೂತನ ಉಪಾಧ್ಯಕ್ಷರಾದ ಟಿಎಸ್ ಕಿರಣ್ ಕುಮಾರ್ ಮಾತನಾಡಿ, ನಾನು ಮೊದಲ ಬಾರಿಗೆ ನಿರ್ದೇಶಕನಾಗಿ ಹಾಗೂ ಉಪಾಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ನಮ್ಮ ತಂದೆಯವರು ಈ ಹಿಂದೆ 7 ಬಾರಿ ನಿರ್ದೇಶಕರಾಗಿ ಕೆಲಸ ಮಾಡಿದ್ದು, ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಮೂಲಕ ರೈತರಿಗೆ ಸಮರ್ಪಕವಾಗಿ ಸಾಲಗಳನ್ನು ನೀಡಿ ಕೃಷಿ ಚಟುವಟಿಕೆಗಳಿಗೆ ಸಹಕಾರ ನೀಡುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗುಬ್ಬಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಬಿಕೆ ಚಿದಾನಂದಮೂರ್ತಿ, ಪಿಎಲ್ಡಿ ಬ್ಯಾಂಕ್ನ ನಿರ್ದೇಶಕರಾದ ಎಸ್ಎಲ್ ನರಸಿಂಹಯ್ಯ, ಲಕ್ಷ್ಮೀ ನಂಜೇಗೌಡ, ಬಿಎಸ್ ರಾಜ್ಕುಮಾರ್, ದೇವರಾಜ್, ಸಂತೋಷ್, ಎಸ್ ಸೋಮಶೇಖರ್, ಲಕ್ಷ್ಮೀ, ಎನ್ಎಂಎಸ್ ಪ್ರಕಾಶ್, ಪ್ರಮೋದ್, ನರಸಿಂಹಯ್ಯ, ಮಹಾದೇವಯ್ಯ ಸೇರಿದಂತೆ ರೈತರು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು. ಹರ್ಷನ್, Karnataka public news, Gubbi.
Bank ತಮಗೆಲ್ಲ ಗೊತ್ತು, ಈ ಅನೇಕ ನಿರ್ದೇಶಕ ಮಿತ್ರರು ಇದ್ದಾರೆ ಇಲ್ಲಿ. ಈ ಬಹುಶಃ ಅದು 9 ಜನ ಹೊಸಬ್ರಿದ್ದಾರೆ, ಹಳಬ್ರು 5 ಜನ ಮಾತ್ರ ಇಲ್ಲಿ ಅನ್ಸುತ್ತೆ. ಅವರಿಗೆಲ್ಲ ಗೊತ್ತಿದೆ. ನಮ್ಮ ಬ್ಯಾಂಕ್ ತುಂಬಾ ಹಿಂದೆ ಕಷ್ಟದಲ್ಲಿದ್ದಂಥ ಪರಿಸ್ಥಿತಿನಲ್ಲಿ ಆ ಬ್ಯಾಂಕ್ ಹಂತ ಹಂತವಾಗಿ ಮೇಲೆ ಬಂದು ಇವತ್ತು ಜಿಲ್ಲೆಯಲ್ಲಿ ನಾವು ಎರಡನೇ ಅಥವಾ ಮೂರನೇ ಸ್ಥಾನದಲ್ಲಿ ಇದ್ದೀವಿ. ನಮ್ದು ಲಾಸ್ಟ್ ಇಯರ್ 87% ವಸೂಲಾತಿ ಇದೆ. 2-2.5 ಕೋಟಿ ಬ್ಯಾಂಕ್ ಟು ಬ್ಯಾಂಕ್ ಗ್ಯಾಪ್ ಇದ್ದದನ್ನ NPA close ಮಾಡ್ಕೊಂಡ್ರೆ ನಾವು ಬ್ಯಾಂಕ್ ಟು ಬ್ಯಾಂಕ್ ಕ್ಲಿಯರ್ ಆಗ್ತೀವಿ. ತುಂಬಾ ಚೆನ್ನಾಗಿದೆ ನಮ್ಮ ಬ್ಯಾಂಕ್ ಈಗ. ಅದನ್ನ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಹಿರಿಯ ನಿರ್ದೇಶಕರುಗಳು ಹೇಳ್ದಂಗೆ ಎಲ್ಲ ಆಯಾ ಹೋಬಳಿ ಡೈರೆಕ್ಟರ್ ಸಾಲ ಕೊಡಿಸುವಾಗ ಪರಿಶೀಲನೆ ಮಾಡಬೇಕು, ಯಾರಿಗೆ ಸಾಲ ಕೊಡಿಸಿದ್ರೆ ಸಾಲ ಬರುತ್ತೆ. ಪ್ರತಿಯೊಬ್ಬ ನಿರ್ದೇಶಕರ ಮುಖಾಂತರ ನಾವು ಸಾಲ ಲೋನಿಗೆ ಬರಲಿ ಅಂತ ಹೇಳೋ ಉದ್ದೇಶನೇ ಅದು. ಯಾಕೆಂದ್ರೆ ಅವ್ರಿಗೆ ಖರ್ಚಿರುತ್ತೆ, ರಿಕವರಿ ಈಸಿ ಆಗುತ್ತೆ ಅಂತ. ಎಷ್ಟು ಮುತುವರ್ಜಿ ಇರುತ್ತೆ ಸಾಲ ವಸೂಲಾತಿಲೂ ಪ್ರತಿಯೊಬ್ಬ ನಿರ್ದೇಶಕರ ಜವಾಬ್ದಾರಿ ಇರುತ್ತೆ. ಮತ್ತೆ ಎಲ್ಲರೂ ಕೂಡ ಸಹಕಾರ ತುಂಬಾ ಚೆನ್ನಾಗಿ ಕೊಟ್ಕೊಂಡಿದ್ದಾರೆ. ನಾನು ಇಲ್ಲಿಂದ ನೋಡ್ತೀನಿ, ನಾವೇನೇ ಒಂದು ನಿರ್ಧಾರ ತಗೊಂಡ್ರು ನೀವು ಯಾಕೆ ತಗೊಂಡ್ರೆ ಅಂತ ಯಾರೂ ಪ್ರಶ್ನೆ ಮಾಡಿಲ್ಲ. ನಾನು ಅದಕ್ಕೆ ಆಭಾರಿಯಾಗಿದ್ದೇನೆ. ಯಾಕೆಂದ್ರೆ ನನ್ನ ಮೇಲೆ ನಂಬಿಕೆ ಇಟ್ಟು ಪ್ರತಿಯೊಂದು ವಿಚಾರಕ್ಕೆ ಏನೇ ಬರಲಿ, ಯಾವುದೇ ಒಂದು ಇದಕ್ಕೆ ಹೋದ್ರು ಅಧ್ಯಕ್ಷ ಏನ್ ನಿರ್ಧಾರ ತಗೊಳ್ಳಿ ಪರವಾಗಿಲ್ಲ ಅಂತ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.